AgriBrand YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಕೊಪ್ಪಳ ತಾಲೂಕಿನ ಹಟ್ಟಿ ಗ್ರಾಮದ ಒಂದು ವಿಶೇಷವಾದ ವಿಡಿಯೋವನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನು ವಿಶೇಷಪ್ಪ ಅಂತಂದ್ರೆ, ಯುವ ರೈತ ಮಹಿಳೆಯ ಒಂದು ಸ್ಟೋರಿ. ಅವರು ಇವತ್ತು ತನ್ನ ತಾಯಿಗೆ ಮನೆಯಲ್ಲಿ ಅಡುಗೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಯಾವ ರೀತಿ ಒಬ್ಬ ಮಗಳಾಗಿ ಆಸರೆ ಆಗ್ತಾರೋ ಅದರಂಗೆ ಮಗನಾಗಿ ತಂದೆಗೆ ಯಾವ ರೀತಿ ಆಸರೆ ಆಗ್ಬೇಕು ಅದನ್ನು ಮಗಳಾಗಿ ಅವರು ಆಸರೆ ಆಗ್ತಾರೆ. ಏನಪ್ಪ ಅಂದ್ರೆ ಹೊಲದಲ್ಲಿ ನೀರು ಹಸೋದಾಗಿರ್ಬೋದು, ಎಡೆಗಡ್ಡೆ ಹೊಡೆಯೋದಾಗಿರ್ಬೋದು, ಕಳೆ ನಿರ್ವಹಣೆ ಮಾಡೋದಾಗಿರ್ಬೋದು, ಜೊತೆಗೆ ತಮ್ಮ ತಂದೆಯ ಓಡಿಸುವ ಆಟೋದಲ್ಲಿ ಆಳುಗಳನ್ನ ಕರ್ಕೊಂಡು ಹೊಲಕ್ಕೆ ಬಂದು ಹೊಲದಲ್ಲಿರುವ ತಮ್ಮ ತಂದೆ ತಾಯಿ ಬೆಳೆಸಿದಂಥ ಚವಳಿಕಾಯಿ ಇರ್ಬೋದು, ಬೆಂಡೆಕಾಯಿ, ಹೀರೆಕಾಯಿ ಇರ್ಬೋದು, ಹಾಗಲಕಾಯಿ ಇರಬಹುದು, ಜೊತೆಗೆ ಸೊಪ್ಪಿನ ಪಲ್ಯನೂ ಅವರು ಹೆಚ್ಚಾನೆಚ್ಚು ಬೆಳೀತಾ ಇದ್ದಾರೆ. ಅವುಗಳನ್ನು ಆಳು ಮುಖಾಂತರ ಕಟಾವು ಮಾಡಿಕೊಂಡು ಅವುಗಳನ್ನು ಮಾರ್ಕೆಟ್ಗೆ ಒಯ್ತಾರೆ. ಅವರು ಯಾವ ರೀತಿ ಅವರ ತಂದೆಗೆ ಆಸರೆ ಆಗ್ತಾರ ಅಂತಂತಂದು ಅವ್ರ ಜೊತೆಗೆ ಕೇಳ್ಕೊಳ್ಳೋಣ.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹೆಣ್ಣು ಮಗು ಮನಸ್ಸು ಮಾಡಿದ್ರೆ ಅದು ಒಂದು ಯಾವುದೋ ಒಂದು ಗುರಿ ಅಥವಾ ಒಂದು ಇದನ್ನ ಮುಟ್ಬೇಕಪ್ಪ ಅಂತಂದ್ರೆ ಮನಸ್ಸು ಮಾಡಿದ್ರೆ ಸಾಕು, ಆ ಸಾಧಿಸೇ ಸಾಧಿಸ್ತಾರೆ.
ಕೊಟ್ಟಪ್ಪ.
ಇವತ್ತು ನಮ್ಮ ಹಟ್ಟಿ ಗ್ರಾಮದ ಒಬ್ಬ ರೈತ ಮಹಿಳೆ ಇವತ್ತು ತಾನೇ ತನ್ನ ಹೊಲಕ್ಕೆ ಆಟೋದಿಂದ ಹೊಡ್ಕೊಂಡು ಬಂದು ಆಟೋದಲ್ಲೇ ಕೆಲಸ ಇದು ಮಾಡ್ಕೊಂಡ್ಬಂದು ಆಳುಗಳು ಕರ್ಕೊಂಡು ಬಂದು ಇವತ್ತು ಹೊಲದಲ್ಲಿ ಈ ಥರ ಕಾಯಿಪಲ್ಲೆ ಹರ್ಕೊಂಡು ತಾವೇ ಮಾರ್ಕೆಟ್ಗೆ ಹೋಗ್ತಾರ.
ನಾನೇ.
ಇವತ್ತು ನಾವು ಎಷ್ಟೋ ಸರಿ ನಾವು ಎಲ್ಲ ಕೇಳಿದಂಗೆ ಏನಂತ, ಒಂದು ಹೆಣ್ಣು ಮಗು ಹುಟ್ಟಿತ್ತಂದ್ರೆ ಸಾಕು ಒಂದು ಶಾಲೆ ತರದಂತೆ, ಒಂದು ಹೆಣ್ಣು ಮಗು ಹುಟ್ಟಿತ್ತಂದ್ರೆ ಸಾಕು ತಂದೆ ತಾಯಿಗೆ ತಂದೆಗೆ ಮಗಳಾಗಿರ್ತಾಳ, ತಾಯಿಯಾಗಿರ್ತಾಳ ಅಂತ ನಾವು ಎಷ್ಟೋ ಸರಿ ಕೇಳಿದ್ವಿ. ಅದೇ ರೀತಿ ಇವತ್ತು ತಂದೆಗೆ ಮಗನಾಗ್ಯದಾಳ, ತಾಯಿ ಆಗದಾಳ, ಜೊತೆಗೆ ತಾಯಿ ಆಕೆ ಆ ಅಮ್ಮ ಯಾವ ಥರ ತಂದೆ ಆಸರೆ ಹೇಳ ಅದು ನಾವು ಅವ್ರ ಜೊತೆ ಮಾತಾಡ್ಕೊಂತ ಕೇಳೋಣ. ಈಗ ಅವ್ರು ಯಾರು ಎಂತಂತ ಅವ್ರ ಜೊತೆಗೆ ಮಾತಾಡೋಣ. ಅಮ್ಮ ನಮಸ್ತೆ ಅಮ್ಮ, ನಿನ್ನ ಹೆಸರಮ್ಮ?
ನಮಸ್ತೆ. ನನ್ನ ಹೆಸರು ವೈಶಾಲಿ.
ಮನುಷ್ಯ ಅಮ್ಮ, ಯಾವ ಊರು?
ಹಟ್ಟಿಯಾರಿ.
ಮತ್ತೆ ಯಾವಾಗಿಂದ ಆಟ ಹೊಡೆದ್ ಕಲ್ತೇವ?
ಒಂದು 5-6 ತಿಂಗಳು.
5-6 ತಿಂಗಳಾತ. ಅಮ್ಮ, ಈಗ ಅಪ್ಪಾಜಿ ಯಾವ್ಯಾವ ತರ ಆಸರಕ್ಕೆ?
ಗಳೆ ಹೊಡಿತೀನಿ ರೀ, ಆಟೋ ಹೊಡಿತೀನಿ, ಹೊಲ್ದಾಗ ಕೆಲಸ ಎಲ್ಲ ಮಾಡ್ತೀನಿ ರೀ.
ಆಟೋ ಯಾವಾಗ ಹೊಡಿತೀವಿ ಕಲ್ತೇವ?
ಮಾರ್ಕೆಟ್ ಒಂದು 6 ತಿಂಗಳಾತು ರೀ.
6 ತಿಂಗಳಾಯ್ತು.
ಹ್ಞೂ.
ಯಾವ ತರ ಇದನ್ನ ಅಪ್ಪಾಜಿಗೆ ಆಸರಕ್ಕೆ?
ಮತ್ತು ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಮಾರ್ಕೆಟ್ಗೆ ಹೋಗ್ತೀನಿ ರೀ.
ಹಾ
ಇಲ್ಲೆಲ್ಲ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ಅಪ್ಪಾರು ಅವ್ವಾರನ್ನ ಇದನ್ನ ಮಾಡ್ತಾರೆ ರೀ.
ಹಾ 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 ಹಾ.
ಅಪ್ಪಾರು ಒಬ್ರು ರೀ. ಹಾಗಾಗಿ ನಾವು ಜಾಸ್ತಿ ಹೊಲ್ದಾಗೆಲ್ಲ ಹೊರಗೆ.
ಹಾ, ಗಳೆ ಹೊಡಿತೇನೆ, ಏನೇನು ಹೊಡಿತೇವ?
ಎಡಿ ಗಡ್ಡೆ ಎಲ್ಲ ಹೊಡಿತೀನಿ ರೀ.
ಎಡಿ ಇವು ಎಡಿ ಅಂದ್ರೆ ಅದೇನೋ ಒಂದು ಇಷ್ಟೇ ಇದ್ರಲ್ಲೇ ಹೋಗ್ಬೇಕು, ಇಲ್ಲಾಂದ್ರೆ ಸಾಲೆಲ್ಲ ಹರಿದು ಹೋಗ್ಬಿಡುತ್ತೆ ಬಿತ್ತಿದ್ದು, ಅದನ್ನ ಹೊಡಿತೀಯ?
ಹ್ಞೂ. ಹ್ಞೂ, ಎಲ್ಲ ಹೊಡಿ.
ಹೌದು. ಮತ್ತೇನ್ ಕೆಲಸ ಮಾಡುತ್ತೆ ಅಪ್ಪಗೆ, ಹೆಂಗ ಆಸರಕ್ಕೆ?
ಗಂಡು ಮಗ ಆಗಿ ಎಲ್ಲ ಒಟ್ಟು ನೋಡ್ಕೊಂತೀನಿ ರೀ.
ಓ, ಅಂದ್ರೆ ಅಪ್ಪಾಜಿಗೆ ಗಂಡಿನ ಕೊರತೆನೇ ಇಲ್ಲ, ನಾನೇ ಮಗನ ಆಗ್ಬಿಟ್ಟಿ ಅಂತ ಹೇಳ್ತೀಯ.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಅಪ್ಪಾಜಿಗೆ ಯಾವ ಥರ ಆಸರೆ ಐತಿ?
ಅಷ್ಟೇ ರೀ, ಎಲ್ಲ ಒಟ್ಟು ಆಲ್ಮೋಸ್ಟ್ ನೋಡ್ತೀವಿ, ಹರಿತೀವಿ, ತರಕಾರಿ ಹರಿತೀವಿ, ನೀರ್ ಕಟ್ತೀವಿ, ಎಲ್ಲ ಮಾಡ್ತೀವಿ.
ಇವನ್ನೆಲ್ಲ ಹರಿತಿಯಮ್ಮ? ಹ್ಞೂ, ನೀರನ್ನ ಕಟ್ತಿ, ಎಲ್ಲ ಮಾಡ್ತಿ. ನೋಡ್ರಿ ಸ್ನೇಹಿತರೆ, ಇವತ್ತು ನಮಗ್ ಗಂಡು ಮಗು ಇಲ್ಲ ಅಂತ ನಾವು ಎಷ್ಟೋ ಸರಿ ನಾನು ಇತ್ತಿತ್ತ ಎಷ್ಟೋ ಟೆಲಿವಿಷನ್ ಅಲ್ಲಿ ನೋಡಿವಿ, ಎಲ್ಲೆಲ್ಲೇ ನೋಡಿವಿ.
ಸೊಪ್ಪು.
ಒಂದು ಹೆಣ್ಣು ಮಗು ಇಲ್ಲಪ್ಪ ಅಂತಂದ್ರ ಗಂಡು ಮಗು ಹುಟ್ಟೈತಿ, ಹೆಣ್ಮಗು ಹುಟ್ಟಿಲ್ಲ, ಅದು ಹೆಣ್ಮಗು ಹುಟ್ಟೈತಿ ಅಂತಂದ್ರ ತನ್ನ ಮಗುನ ಗಂಡು ಮಗನ ತಗೊಂಡ ಹೊರಗೆ ಹೋಗಿ ಆ ತಾಯಿನ ಮಗಳ ಬಿಟ್ಟಿದ್ದು ಎಷ್ಟೋ ನಾವು ಉದಾಹರಣೆ ನೋಡಿವಿ. ಆದ್ರೆ ಇಲ್ಲಿ ಅವರು ಅಲ್ಲಿದ್ದು ಸಾಹಸಿ ತೋರಿಸಿದಾರೆ. ಯಾವ ತರ ಅಂದ್ರೆ, ನಾವು ಯಾವಾಗಲೂ ಹೆಣ್ಣು ಹೆಣ್ಣು ಗಂಡಿಗೆ ಏನ ಭೇದ ಭಾವ ಇಲ್ಲ, ನಾವು ಎಲ್ಲದಕ್ಕೂ ಕೆಲಸ ಮಾಡ್ತೀವಿ ಅಂತಂತ ತೋರ್ಸ್ಕೊಟ್ಟಾರೆ. ಇಲ್ಲ ರೈತ ಮಹಿಳೆ ಅಮ್ಮ, ಯುವ ರೈತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ತಂದೆಗೆ ಎಡೆ, ಇದು ಮೆಕ್ಕೆಜೋಳ, ಜೋಳದ ಗಡ್ಡೆ ಅಂತ ಹೇಳ್ತೀವಿ, ಶೇಂಗಾದಾಗ ಎಡೆ ಅಂತ ಹೇಳ್ತೀವಿ, ಅಂತದ ಹೊಡಿತಾರ, ಆಟೋ ಹೊಡಿತಾರ. ಜೊತೆಗೆ ಇಲ್ಲಿ ಬಂದು ಮಾರ್ಕೆಟ್ನಾಗ ಇಲ್ಲಿ ಬರ್ಬೇಕಂತ ಕಾಯಿಪಲ್ಲೆ ಅವರು ಸುಮಾರು 4 ವೆರೈಟಿ ಈ ಕಡೆ ಬೆಂಡೆಕಾಯಿ ಹಾಕ್ಯಾರ, ಈ ಕಡೆ ಚವಳಿ ಹಾಕ್ಯಾರ, ಆ ಕಡೆ ಏರಿ, ಆ ಕಡೆ ಆಗಲ ಇವನ್ನೆಲ್ಲ ಹರಿದು ಮಾರ್ಕೆಟ್ಗೆನ ಹೋಗ್ತಾರ. ಅವ್ರ ಅಪ್ಪರ ಜೊತೆ ಮಾತಾಡೋಣ, ಅವ್ರು ಯಾವ ತರ ಮಗಳಿಗೆ ಯಾವ ತರ ಸಪೋರ್ಟ್ ಮಾಡ್ತಾರ, ಅವ್ರು ಯಾವ ತರ ಇದು ಮಾಡ್ತಾರ. ಅಣ್ಣ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ನಮ್ಮ ಹೆಸರು ಮರೇಗೌಡ್ರಿ.
ಯಾವ ಊರು ಸರ?
ಹಟ್ಟಿ ರೀ.
ಹಾಂ ರೀ.
ಹ್ಞೂ.
ಈಗ ನಿಮ್ಗೆ ಎಷ್ಟು ಜನ ಮಕ್ಕಳು ರೀ?
ನಮ್ಗೆ 4 ಜನ ರೀ.
4 ಜನ ರೀ.
ಹೌದು ರೀ.
ಈಗ 4 ಜನ ಮಕ್ಳು, ಎಷ್ಟು ಜನ ಗಂಡು ಮಕ್ಳು, ಎಷ್ಟು ಜನ ಹೆಣ್ಮಕ್ಳು ರೀ?
3 ಜನ ಹೆಣ್ಮಕ್ಳು ರೀ, ಒಬ್ಬನೇ ಗಂಡು ಮಗ.
ಮೂವರು ಹೆಣ್ಮಕ್ಳು ರೀ.
ಹಾಂ, ಅವನ ಸಣ್ಣವ, ನಾಲ್ಕನೇದವ ಅವನ.
ಹಾಂ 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 ಹಾಂ. ನಾಲ್ಕನೇದು ಹತ್ತನೇ ರೀ.
ಆತ್ನ ರೀ.
ಈಗ ಹೆಣ್ಮಕ್ಳು ಅದಾರಲ್ರಿ, ಇವ್ರು ಗಂಡು ಮಕ್ಳು ಕೆಲಸ ಮಾಡ್ತಾರೋ ಏನ್ ಹೆಂಗ್ ರೀ, ನಿಮಗೆ ಹೆಂಗ್ ಅನ್ಸುತ್ತೆ?
ಒಬ್ಬಾಕಿ ನಡುವನ್ ಮಗಳ ಗಂಡು ಮಗ ಕೆಲಸ ಮಾಡ್ತಾಳೆ ರೀ.
ಹ್ಞೂ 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 ರೀ.
ಗಂಡು ಮಗಳ ರೀ.
ಗಂಡು ಮಗ್ಳ್ರಿ.
ಗಂಡು ಮಗ ರೀ.
ಹಾಂ. ಈಗ ಏನಂತಾರ, ತಂದೆಗೆ ಒಂದು ಹೆಣ್ಮಗಳು ಐತಪ್ಪ ಅಂದ್ರೆ ತಾಯಿ ಆಕತಿ, ಎಲ್ಲ ಆಕತಿ.
ನಮ್ಗೆ ಅದ ಗಂಡ ಅಂದ್ಬಿಡ್ತೀವಿ.
ಈಗ ನಿಮ್ ಮಗನ ಆಗ್ಬಿಟ್ಟಾರ.
ಆ ಮಗನ ರೀ.
ಹಾಂ ಹಾಂ, ಹಿರೇ ಮಗ ಆಗ್ಬಿಟ್ಟಾರ್ರಿ.
ಹಿರಿಯ ಮಗನ ರೀ.
ಯಾವ ಯಾವ ಥರ ನಿಮ್ಗೆ ಆಸರೆ ಅವ್ರು?
ನೀರು ಕಟ್ತಾಳ್ರಿ.
ಹಾಂ ರೀ.
ಆಳ ತೊಗೊಂಬಂದು ಸ್ವಲ್ಪ ಆಟೋದಾಗ ಹೊಲಕ್ಕೆ ಬಿಡೋರು ಬಿಡ್ತಾರ. ಇಲ್ಲಿ ಎಲ್ಲ ಕೆಲಸ ಮಾಡ್ತಾಳ.
ಹಾಂ ಹಾಂ ಹಾಂ
ಆಮೇಲೆ ಏನೋ ಚೂರು ಚಾರು ಗಳೆ ಹೊಡೆ ಇರ್ತಾವು, ಗಂಡಾಳ್ ಸಿಗಂಗಿಲ್ಲ.
ಹಾಂ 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 ಹಾಂ
ನಾನು ಹೊಡಿತೀನಿ ಬಾಪಾಜಿ ಅಂತ ಹೊಡೆದು ಹಿಂಗೆಲ್ಲ ಮಾಡ್ತಾರೆ. ಎತ್ ಮೇಯ್ಸ್ತಾರೆ, ಎತ್ ಮೇಯ್ಸ್ತಾರೆ, ಮೇವು ಹಾಕ್ತಾರೆ.
ಹಾಂ ರೀ.
ಎಲ್ಲ ಒಟ್ಟು ನಾವೇನು ಮಾಡ್ತೀವಿ ಆ ಕೆಲಸ ಎಲ್ಲ ಮಾಡ್ಕೊಂಡು ಹಾಂ ಮಾಡ್ತಾರೆ ಮಾಡ್ತಾರೆ.
ಎಲ್ಲ ಕೆಲಸ ಗಂಡು ಮಕ್ಳು ಏನು ಮಾಡ್ತಾರೆ ಅದೆಲ್ಲ ಕೆಲಸ ಮಾಡ್ತಾರೆ. ಹೆಂಗೆ ಅನ್ಸುತ್ತಲ್ರಿ ಹಂಗಂದ್ರೆ ನಿಮಗೆ?
ನಮಗೆ ಖುಷಿ ಅನಿಸ್ತತಲ್ರಿ, ಭಾಳ ಖುಷಿ ಅನಿಸ್ತದೆ.
ಭಾಳ ಖುಷಿ ಆಗುತ್ತಲ್ರಿ. ಈ ಮಾರ್ಕೆಟ್ಗೆ ಹೋದ್ರೆ ಇವ್ರ ಮಾರ್ಕೊಂಡ್ ಬಂದ್ಬಿಡ್ತಾರಲ್ರಿ?
ಇವ್ರ ಹೋಗ್ತಾರ. ಈಗ ಇಷ್ಟು ದಿವಸ ಇವ್ರನ್ನ ಕಳ್ಸಲ್ರಿ. ಇನ್ನಿಬ್ರು ಸಣ್ಣರು ಅದಾರ, ಅವ್ರು ರೂಢಿ ಆಗ್ಯಾರ, ಅವ್ರನ್ನ ಕಳ್ಸಿಬಿಡ್ತೀವಿ, ಅವ್ರನ್ನ ಕಳ್ಸಿ ಅವ್ರು ರೆಡಿ ಆಗ್ಯಾರ, ಅವ್ರು ರೆಡಿ ಆಗ್ಯಾರ.
ಹಾಂ ರೀ. ಹಾಂ ಹಾಂ. ಈಗ ಅವರು ರೆಡಿ ಆಗ್ಯಾರ್ರಿ ಇವರಿಂದ, ಅವ್ರು ಆಟ ಹೊಡಿತಾರ್ರಿ.
ಏ ಇಲ್ರಿ, ಆಟ ಏನು ಹೊಡಿಯಲ್ರಿ.
ಹಾಂ,
ಆ ಸಣ್ಣ ಸೂಪರ್ ಎಕ್ಸಲ್ ಒಬ್ಬ ಹೊಡಿತಾಳೆ.
ಸೂಪರ್ ಎಕ್ಸೆಲ್ ಹೊಡಿತಾರೆ.
ಸೂಪರ್ ಎಕ್ಸಲ್ ಹೊಡಿ.
ಅಂದ್ರೆ ನೀವು ಸೂಪರ್ ಎಕ್ಸೆಲ್ ಅಂದ್ರೆ ಅಲ್ಲಿಂದ ಜೀವನ ಸ್ಟಾರ್ಟ್ ನಿಮ್ದು ಸೂಪರ್ ಎಕ್ಸೆಲ್ ಇಂದ.
ಏ ಎಲ್ಲಿತ್ತು ನಾವು ಫಸ್ಟ್ ಸೈಕಲ್, ಸೈಕಲ್ ಜೀವನ, ಫಸ್ಟ್ ಸೈಕಲ್ ಜೀವನ ಭಾಳ ಕಷ್ಟದಾಗಿದ್ವಿ.
ಹಾಂ ಹಾಂ, ಸೈಕಲ್ ರೀ. ಹಾಂ ರೀ. ಹಾಂ ರೀ.
ಆಮೇಲೆ ಏನು ಮಾಡಿದ್ವಿ, ಸೂಪರ್ ಎಕ್ಸೆಲ್ ತೊಗೊಂಬಂದ್ವಿ.
ಹ್ಞೂ ರೀ.
ಅದನ್ನ ಒಂದು 6 ತಿಂಗಳ ಹೊಡೆದ್ವಿ.
ಹ್ಞೂ ರೀ.
ಮತ್ತೆ ಆಮೇಲೆ ಏನು ಮಾಡಿದ್ವಿ, ಒಂದು ಹಳೆ ಆಟೋ ತೊಗೊಂಬಂದ್ವಿ, ಒಂದು 30-40 ಸಾವಿರ ಕೊಟ್ಟು ಲಾಕ್ಡೌನ್ ಆದಾಗ.
ಹ್ಞೂ ರೀ.
ಆಮೇಲೆ ಸ್ವಲ್ಪ ವ್ಯಾಪಾರ ಶುರು ಮಾಡಿದ್ವಿ.
ಹ್ಞೂ.
ವ್ಯಾಪಾರ ಶುರು ಮಾಡಿ ಮತ್ತೊಂದು ಎರಡು.
ಅಂದ್ರೆ ವ್ಯಾಪಾರ ಅಂದ್ರೆ ನೀವು ಖರೀದಿ ಮಾಡ್ತೀರಿ, ಜೊತೆಗೆ ಅಡ್ಡಾಡಿ.
ಹಾಂ, ಖರೀದಿ ಮಾಡೇ ಮಾಡ್ತಿದ್ವಿ. ಹಾಂ, ಹೊಲ್ದಂದು ಮಾಡ್ತಿದ್ವಿ. ಹಾಂ, ಹೊಲ್ದಂದು ಇದ್ದಾಗ ಹೊಲ್ದಾಗ ಮಾಡ್ತೀವಿ, ಇಲ್ಲ ಮಾರ್ಕೆಟು ಖರೀದಿ ಮಾಡಿ ಮಾರ್ತಿದ್ವಿ.
ಹ್ಞೂ ಹ್ಞೂ. ಮಾರ್ತೀರಿ. ಹ್ಞೂ ಹ್ಞೂ.
ಆಮೇಲೆ ಏನು ಮಾಡಿದ್ವಿ, ಇದೊಂದು ಹೊಲ ಹಾಕ್ಕೊಂಡ್ವಿ ಆ ಕಡೆ.
ಹ್ಞೂ ರೀ.
ಹಂಗೆ ಸ್ವಲ್ಪ ವ್ಯಾಪಾರ ನಿಲ್ಸಿದ್ವಿ. ಹೊಲ್ದಂದು ಅಷ್ಟೇ ನಾವು ಮಾರ್ತೀವಿ, ಹೊಲ್ದಂದು ಅಷ್ಟೇ ಮಾರ್ತೀವಿ.
ಒಂದೊಂದು ಅಷ್ಟೇ ಮಾರ್ತೀರಿ.
ಮತ್ತು ಅದನ್ನ ಹಳೆ ಗಾಡಿ ಕೊಟ್ಟು ಮಾರಕ್ಕೆ ಸುತ್ತಮುತ್ತ ಹಳ್ಳಿ ಎಲ್ಲ ಬರ್ತೀವಿ ನಾವು.
ಹ್ಞೂ. ಎಲ್ಲೆಲ್ಲಿ ಹೋಗಿರಿ ಮಾರಕ್ಕಂದ್ರೆ?
ಈ ಕಡೆಯಿಂದ ಬಟಗೇರಿ, ಮತ್ತೂರು, ಮುಂಡ್ರಿಗಿ, ಅಳವಂಡಿ ಈ ಕಡೆ.
ಹ್ಞೂ ರೀ. ಹ್ಞೂ. ತಂಗಿ ಆಟೋ ಹೊಡ್ಕೊಂಡು ಹೋಗ್ತೈತೆ ರೀ.
ಅಲ್ಲಿ ಮಠ ಓದಿಲ್ಲ ರೀ, ಅಲ್ಲಿ ಮಠ ಏನು ಕಳ್ಸಿಲ್ಲ ಬಿಡ್ರಿ.
ಹ್ಞೂ ರೀ. ಹ್ಞೂ.
ಇಲ್ಲೇ ಒಟ್ಟು ಊರು, ನಮ್ಮ ಹೊಲ ಹೊಲ ಹೋದೇನ ಮುಂಡ್ರಿಗಿ ಈಗ ಒಂದ್ ಸ್ವಲ್ಪ ರೋಡ್ ಚಲೋ ಅಲ್ಲ, ಹಂಗಾಗಿ ಕಳ್ಸಂಗಿಲ್ಲ.
ಹ್ಞೂ ರೀ. ಹೊಲ ರೀ. ಹ್ಞೂ ರೀ. ಹ್ಞೂ ರೀ.
ಮುಂಡ್ರಿಗೆ ಹೋದ್ರೆ ನಾವು ಹೋಗ್ತೀನಿ.
ಹ್ಞೂ. ಹಾಂ ಹಾಂ.
ಇಲ್ಲಂತೂ ಪರ್ಫೆಕ್ಟಾಗಿ ಹೊಡ್ಕೊಂಬ ಪರ್ಫೆಕ್ಟ್ ರೀ.
ಇಲ್ಲಿ ಪರ್ಫೆಕ್ಟಾಗಿ ಹೊಡ್ಕೊ ಆ ಹೊಲಕ್ಕೆ ಆಳು ಕರ್ಕೊಂಬರೋದಾಗಲಿ ಅಥವಾ ನೀವು ಬರೋದಾಗಲಿ ಆಟೋದಾಗ ಆಗಲಿ ಏನಾರ ಒಂದು ತೊಗೊಂಬಿಡು ಅಂದ್ರೆ ತರ್ತಾಳ.
ಹಾಂ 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 ಹಾಂ, ನಡಿ ನಡಿ. ಹಾಂ, ಆರಾಮ್. ಹ್ಞೂ.
ಹಾಂ ಹಾಂ.
ಹಾಂ, ಇದು
ನೀವು ಏನೇನು ಬೆಳೆ ಹಾಕ್ತೀರಿ?
ನಾವು ಹೆಚ್ಚೋಲಿ ಬೆಳೆದ ತರಕಾರಿ.
ತರಕಾರಿ ರೀ.
ನಮಗೆ ಏನು ಬೇಕು, ಒಂದ್ಸಲ ಬೆಂಡಿ ಹಾಕಿದ್ನಿ ಅಂದ್ರೆ ಅದು ಚೇಂಜ್ ಮಾಡ್ತೀವಿ ಮತ್ತೆ ಹೊಳ್ಳಿ. ಅದಕ್ಕೆ ಬೆಂಡಿ ಹಾಕ್ದೊಳಗೆ ಚವಳಿ ಹಾಕ್ತೀವಿ, ಚವಳಿ ಹಾಕ್ದೊಳಗೆ ಬೆಂಡಿ ಹಾಕೀನಿ.
ಹಾಂ ಹಾಂ ಹಾಂ
ಈಗ ಹಾಗಲ ಆ ಕಡೆ ಹಾಕಿವಿ, ಈ ಕಡೆ ಇದನ್ನ ಮಾಡ್ತೀವಿ.
ಹಾಂ.
ಮತ್ತೆ ಎಕ್ಸ್ಚೇಂಜ್ ಮಾಡೋದು ಒಟ್ಟು. ಇಲ್ಲ ಹೀರೆ ಹಾಕಿದ್ದು, ಇಲ್ಲ ಸೌತಿ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ.
ಇದು ಯಾವ್ದು ಬೇಡಪ್ಪ ಅಂದ್ರೆ ಸೊಪ್ಪು ಹಾಕ್ಬಿಡ್ತೀವಿ ಒಂದ್ಸಲ.
ಸೊಪ್ಪು ರೀ.
ಹಾಂ, ಮೆಂತೆ, ಪಾಲಕ, ಉಚಿಕ, ಮೂಲಂಗಿ, ಕೊತ್ತಂಬರಿ, ಹಿಂಗೆಲ್ಲ.
ಯಾವ ಯಾವ ಸೊಪ್ಪು ಹಾಕ್ತೀರಿ? ಹಾಂ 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 ರೀ. ಹಾಂ ರೀ. ಹ್ಞೂ. ಒಟ್ಟು ನಿಮ್ಗೆ ಯಾವ್ದು ಸಿಗುತ್ತೆ ಅದನ್ನೆಲ್ಲ
ಹಾಂ ಹಾಂ, ಯಾವ್ದು ಸಿಗುತ್ತೆ ಅದನ್ನ ಮಾಡ್ಕೊಂತೀವಿ ಒಟ್ಟು. ನಮ್ಗೆ ಈ ಮುಂದಿನ ಸೀಸನ್ ಯಾವ್ದು ಡೌನ್ ಐತಪ್ಪ ರೇಟ್, ಅದನ್ನ ಹಾಕಿರ್ತೀವಿ ನಾವು.
ಹಾಂ ರೀ. ಅದನ್ನ ಹಾಕ್ಯಂಡ್ರಿ.
ಅಂದ್ರೆ ಮುಂದೆ ಒಂದು 2-3 ತಿಂಗಳು ಹೋಗಿ ನಮ್ಗೆ ಸಿಕ್ಕರೆ ಸಿಗ್ಬೋದು ಈ ಟೈಪ್.
ಹಾಂ. ಈಗ ಚವಳಿ, ಬೆಂಡೆ, ಹೀರೆಕಾಯಿ ರೀ, ಹಾಗಲಕಾಯಿ ಹಾಕ್ಯಂಡಿರ್ತೀರಿ.
ಹಾಂ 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 ಹಾಂ, 4 ಐಟಮ್ಸ್ ಹಾಕಿ ನೋಡ್ರಿ ಒಂದು ಎಕರೆದಾಗ.
ಇವನ್ನೆಲ್ಲ ಲೋಡ್ ಮಾಡೋದು ತಂಗೆ ಮಾಡ್ತೈತ್ರಿ.
ಆಕಿ ಮಾಡ್ತಾಳ, ನಾವು ಮಾಡ್ತೀವಿ. ನಮ್ಗೆ ಎತ್ತ ನಾವು ಮಾಡ್ತೀವಿ, ಆಕಿಗೆ ಎತ್ತದ ಆಕಿ ಮಾಡ್ತಾಳ.
ಹಾಂ ಹಾಂ.
ಹಾಂ, ನಾವು ನಮ್ಮನ್ನ ಬಗ್ಸಲ್ಲ, ನಮ್ಮನ್ನ ಬಗ್ಸಂಗಿಲ್ಲ.
ಮತ್ತೆ ನಿಮ್ಮ ಜೊತೆಗೆ ಮಾರ್ಕೆಟ್ ಹಾಂ ನಿಮ್ಮ ಬಗ್ಸಂಗಿಲ್ಲ ರೀ.
ಇಲ್ರಿ, ನಮ್ಮನ್ನ ಬಗ್ಸಂಗಿಲ್ಲ, ಇಲ್ರಿ.
ಅಲ್ರಿ, ಈಗ ಸಿಟಿಯನ್ ಮಹಿಳೆಯರು ಹೆಂಗಿರ್ತಾರಂದ್ರೆ ಅವರು ಅಲ್ಲಿ ಡ್ರೈವಿಂಗ್ ಒಂದು ಸ್ಕೂಲ್ ಅಂತ ಅದಾವು.
ಹಾಂ ಹಾಂ ಹ್ಞೂ
ಆಮೇಲೆ ಒಟ್ಟು ಯಾರಾದ್ರೂ ಅವ್ರಿಗೆ ಫೆಸಿಲಿಟೀಸ್ ಇರುತ್ತೆ.
ಹ್ಞೂ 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 ಹೌದ್ರಿ.
ಈಗ ನಮ್ಗ ಎಷ್ಟಿದ್ದು ದುಡಿಬೇಕು, ಊಟ ಮಾಡ್ಬೇಕು, ಇಂಥದ್ರಾಗ ನಿಮ್ಗೆ ಈ ತರ ಆಟೋ ಹೊಡೆಯೋದಾಗ್ಲಿ, TVS XL ಹೊಡೆದು ಕಲಿಯೋದಾಗ್ಲಿ, ಮತ್ತೆ ಅದನ್ನ ಬರೀ ಕಲಿಯೋದಷ್ಟೇ ಅಲ್ರಿ, ನಿಮ್ಗೆ ಕರ್ಕೊಂಬರೋದು ಅದ್ರಾಗ ಮತ್ತೆ ಕಳ್ಸಕ ಮತ್ತೆ ಇಂಥ ಮಾರ್ಕೆಟ್ ಹೋಗೋದು ಹೆಂಗ್ ಅನ್ಸುತ್ತೆ ರೀ?
ಹಾಂ ಹಾಂ ಹಾಂ, ಹೌದ್ರಿ. ಹಾಂ ಹಾಂ ಹ್ಞೂ ಹಾಂ ಹಾಂ ಬರ್ತಾಳ್ರಿ. ಹ್ಞೂ ಹ್ಞೂ ಹೋಗಾಳ. ಖುಷಿ ಅನ್ಸ್ತದ್ರಿ. ಮತ್ತು ನಮ್ಗೆ ಸ್ವಲ್ಪ ಹಗುರ ಆಗತ್ತಾ. ಈ ಕಡೆ ಎತ್ತುಗಳು ಅದಾವು, ಅದಕ್ಕೆ ನಾವು ಗಳ್ಯಾಕ್ ಹೋಗ್ಬೇಕು. ಹಾಂ, ಸ್ವಲ್ಪ ಖುಷಿ ಅನಿಸ್ತತ್ರಿ.
ಖುಷಿ ಅನ್ಸುತ್ತಲ್ರಿ.
ಹಾಂ, ಸಂಯಮ ಎದಕ್ಕೆ ಹೋಗ್ಕಳು ಕೊಟ್ಟೇಸಿ, ಸಂಯಮ ಎದಕ್ಕೆ?
ನೋಡ್ರಿ ಸ್ನೇಹಿತರೆ, ಯಾವಾಗ್ಲೂ ತಂದೆಗೆ ಯಾವಾಗ್ಲೂ ಮಗನ ಬೇಕಂತ ನಾವು ಅನ್ಕೊಳ್ಳೋದು ಇವತ್ತು ಎಷ್ಟು ತಪ್ಪನ್ನಕ ಒಂದು ಉದಾಹರಣೆ ಇವ್ರ. ಈಗ ಅವ್ರ ಚೌಳಿಕಾಯಿ ಇರ್ತಾರ, ಜೊತೆ ಈಗ ಆಟೋ ತಗೊಂಡು ಇಲ್ಲಿ ಬಂದ್ರು, ಅವ್ರ ಜೊತೆಗೆ ಇಷ್ಟು ಜನನು ಬಂದ್ರು, ಬಂದು ಇವತ್ತು ಈ ತರ ಮಾರ್ಕೆಟ್ ಇದು ಮಾಡ್ತಾರ, ಜೊತೆಗೆ ಪ್ಯಾಕ್ ಮಾಡಿ ಅವ್ರು ಇದಕ್ಕೆ ಕಳಿಸ್ತಾರ ಮಾರ್ಕೆಟ್ಗೆ.
ಗಾಂಜೋಳ ಹಾಕಿ ರಾಜ ಅಣ್ಣ ನೋಡ್ಕ ಕೊಡಕ್ ಬರ್ತದ್ರಿ ಅವ್ರು.
ಅದನ್ನು ನಾವು ನೋಡೋಣ.
ಅಕ್ಕಾರ, ಇದು ಈಗ ನಿಮ್ಮ ಮಕ್ಳು ಎಷ್ಟು ಜನ ಅಕ್ಕಾರ?
ಹಾಂ, ಹೇಳ್ರಿ ಸರ್. ನನಗೆ 4 ಜನ ಮಕ್ಕಳು ಸರ, ಮೂವರು ಹೆಣ್ಮಕ್ಳು, ಒಬ್ಬ ಗಂಡು ಮಗ ಸರ.
4 ಜನ ರೀ. ಒಬ್ಬತ್ ಗಣ ಈ ಹೆಂಗೆ ಅನ್ಸುತ್ತೆ ರೀ, ತಂಗಿ ಆಟ ಹೊಡಿತಾಳ, ಆಮೇಲೆ ಏನೋ ಗಳೆ ಹೊಡಿತಾಳ ಅಂತಾರ, ಹೆಂಗೆ ರೀ?
ಹ್ಞೂ ಸರ್. ಎಲ್ಲ ಕೆಲಸ ಮಾಡ್ತಾರೆ ಸರ ನನ್ನ ಮಕ್ಕಳು.
ಹಾಂ ರೀ.
ಮನೆ ಕೆಲಸ ಮಾಡ್ತಾಳೆ, ಹೊಲ್ದ ಕೆಲಸ ಮಾಡ್ತಾಳೆ ಸರ, ಎಲ್ಲ ಕೆಲಸ ಮಾಡ್ತಾಳೆ.
ಹಾಂ ರೀ.
ನಮಗೆ ಭಾಳ ಖುಷಿ ಸರ.
ಭಾಳ ಖುಷಿ ಆಗುತ್ತಲ್ರಿ.
ಹ್ಞೂ ಸರ್.
ಹಾಂ ಅಕ್ಕಾರ, ನಿಮ್ಗೆ ಮನೆ ಕೆಲಸ ಅಂದ್ರೆ ಏನೇನು ಮಾಡ್ತಾರೆ?
ರೊಟ್ಟಿ ಮಾಡ್ತಾಳೆ ಸರ, ಅಡಿಗೆ ಮಾಡ್ತಾರೆ. ಅಡಿಗೆ ಅಂದ್ರೆ ಎಲ್ಲ ಐಟಮ್ಸು ಮಾಡ್ತಾಳೆ ನಮ್ಮ ಜೊತೆಗೆ.
ಹ್ಞೂ ರೀ.
ಹೊಲ್ದಾಗ ಹೋದ್ರೆ ಅವ್ರ ಅಪ್ಪನ ಜೊತೆ ಕೆಲಸ ಮಾಡ್ತಾಳೆ.
ಅವ್ರ ಅಪ್ಪರ ಜೊತೆ ಏನೇನು ಕೆಲಸ ಮಾಡ್ತಾರೆ?
ಗಳೆ ಹೊಡಿತಾಳೆ ಸರ, ನೀರು ಬಿಡ್ತಾಳೆ ನಮ್ಮ.
ಗಳೆ ಹೊಡಿತಾರ್ರಿ?
ಹ್ಞೂ ಸರ್.
ಹಾಂ, ಗಳೆ ಅಂದ್ರೆ ಏನೇನು ರೀ?
ಸರ ಇದನ್ನ ರಂಟಿ ಹೊಡಿತಾಳೆ ಸರ, ಹರಗ್ತಾಳೆ ಸರ, ಎಡಿ ಗಡ್ಡಿ.
ಹ್ಞೂ ಹ್ಞೂ ರೀ.
ಅವ್ರ ಅಪ್ಪಾರು ಏನು ಕೆಲಸ ಮಾಡ್ತಾರೆ ಎಲ್ಲ ಮಾಡ್ತಾಳೆ ಸರ್, ಎಲ್ಲ ಸರ್.
ಎಲ್ಲ ರೀ. ಹ್ಞೂ.
ಭಾಳ ಖುಷಿ ಸರ್ ನಮಗೆ.
ಈ ಆಟೋನ ಹೊಡಿತಾರ್ರಿ TVS XL?
ಹ್ಞೂ ಸರ್. ಆಟ ಹೊಡಿತಾಳೆ ಸರ,
ಈ ಆಟೋದ ಕೆಲ್ಸಕ್ಕೆ ನಿಮ್ಗೆ ಕರ್ಕೊಂಬರ್ತಾರೆ?
ಕರ್ಕೊಂಬರ್ತಾರೆ ಸರ್.
ಹಾಂ.
ಗಂಡ್ಮಗ ಐತೆ ಸರ, ಗಂಡ್ಮಗ ಐತೆ ಸರಿ ಮಾಡ್ತಾಳೆ ಸರ್ ಕೆಲಸ ನನ್ನ ಮಗಳು.
ಮಾಡ್ತಾರಲ್ರಿ ಅಕ್ಕಾರ. ಈ 3 ಜನ ಹಂಗಾರ್ರಿ ಎಲ್ಲಾರ?
ಮೂರು ಜನನ ಹಂಗ ಸರ.
ಹಾಂ, ನೀವು ಪುಣ್ಯ ಮಾಡ್ರಿ ಬಿಡ್ರಿ ಅಕ್ಕಾರ ಹಂಗಂದ್ರ.
ಹ್ಞೂ ಸರ, ಹ್ಞೂ ಸರ್.
ನೋಡ್ರಿ ಸ್ನೇಹಿತರೆ, ಅವರು ಬೆಳಗ್ಗೆ ಬಂದು ಇದಿಷ್ಟೆಲ್ಲ ಆಗಲ, ಆಮೇಲೆ ಹೀರಿಕಾಯಿ, ಆಮೇಲೆ ಸೊಪ್ಪು, ಬೆಂಡೆಕಾಯಿ, ಹೀಗೆ ಅವರು ತಂದೆ ಜೊತೆಗೆ ಆಸರಾಗಿ ಜೊತೆಗೆ ಇವನ್ನೆಲ್ಲ ಮಾಡ್ರ. ಮತ್ತೆ ಪ್ಯಾಕನ್ನು ಮಾಡ್ತಾರ ಅವ್ರು. ಅವ ಏನೇನು ನೀವು ಅಪ್ಪರ ನಿಮ್ನು ಓದ್ಸ್ಯಾರ?
ಓದ್ ಸರ್.
ಹಾಂ ಹಾಂ, ಏನೇನು ಓದ್ಯಾರ ತಂಗ್ಯಾರ? ತಂಗ್ಯಾರ ನೀವು?
ಅಕ್ಕಾರು ಸೆಕೆಂಡ್ PUC ಮುಗ್ಸ್ಯಾರ ರೀ, ನಾನು 10th ಮುಗ್ಸೇನಿ ರೀ.
ಹಾಂ ಹಾಂ ಹಾಂ.
ತಂಗ್ಯಾರು 8ನೇ ಕ್ಲಾಸ್ ಹೋಕಾರ.
8ನೇ ಕ್ಲಾಸ್.
ಹ್ಞೂ, ತಮ್ಮಾರು 5ನೇ ಕ್ಲಾಸ್ ಹೋಕಾರ ರೀ.
ಓ, 1ನೇ ಕ್ಲಾಸ್ ಓದ್ತಾರ.
ಹ್ಞೂ
ಓ, ಅಷ್ಟೆಲ್ಲ ಇದ್ದು ಓದ್ಕೊಂತಾನ ಅಪ್ಪಗೆ ಆಸರಾಗಿರ್ರಿ.
ಹ್ಞೂ ಹ್ಞೂ ರೀ.
ಓ ಗ್ರೇಟ್ ಅವ. ಈಗ ಏನು ಮಾಡ್ತೀರ, ಪ್ಯಾಕ್ ಮಾಡ್ತೀರಾ?
ಹ್ಞೂ, ಅಷ್ಟು ಗಾಡಿಗೆ ಏರಿ ಲೋಡ್ ಮಾಡ್ಕ್ಯಂಡು ಇದಕ್ಕೆ ಹೋಗ್ಬೇಕು ರೀ, ಮುಂಡ್ರಿಗೆ ಹೋಗ್ಬೇಕು.
ತಗೋ ಮುಂಡ್ರಿಗೆ ಹೋಗ್ತೀರ?
ಹ್ಞೂ ರೀ.
ಹಾಂ ಹಾಂ. ಯಾವ ಥರ ಲೋಡ್ ಮಾಡ್ತೀವಿ?
ಇವು ಅಷ್ಟು ಹೊತ್ಕೊಂಡು ಹೋಗ್ಬೇಕು ರೀ ಆ ಕಡೆ.
ಹಾಂ. ಓ, ಗಂಡ್ಮಗಳವ
ಅಲ್ಲಿ
ಈ ಥರ ಪ್ಯಾಕ್ ಮಾಡಿ ಮುಂಡ್ರಿಗೆ ಕಳಿಸ್ತೀರ?
ಹ್ಞೂ, ಅಷ್ಟು ಲೋಡ್ ಮಾಡಿ ಮುಂಡ್ರಿಗೆ ಹೋಗ್ತೀವಿ ರೀ.
ಹಾಂ ಹಾಂ. ಈ ಅಪ್ಪಾಜಿನ ಆಸರಕತಿ, ನೀವು ನಿಮ್ಗೆ ಆ ಅಪ್ಪಾಜಿ ಆಸರಕತಿ, ಅಪ್ಪಾಜಿ ನೀವು ಆಸರಕೀರಿ.
ಹ್ಞೂ ರೀ. ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಒಂದು ಹೆಣ್ಣು ಮಗು ಹುಟ್ಟಿತಪ್ಪ ಅಂದ್ರ ಒಂದು ಶಾಲೆ ತರದಂತೆ, ಒಂದು ತಂದೆ ತಾಯಿ ಆದಂತೆ, ಹೀಗೆ ಅನೇಕ ನಾವು ಹೇಳ್ತೀವಲ್ಲ, ಅದರಲ್ಲಿ ಏನೋ ಇದು ಇದು ಇಲ್ಲ ಅನ್ನೋಕ್ಕೆ ಒಂದು ಮಾತೇ ಇಲ್ಲ ಅನ್ನೋಕ್ಕೆ ಇದೊಂದು ಉದಾಹರಣೆ. ಯಾಕಂದ್ರೆ ನೋಡ್ರಿ, ಹೊಲಕ್ಕೂ ಬರ್ತಾರ, ಹೊಲಗಿದ್ದ ಬಂದು ಮನೆಗಿದ್ದ ಬರ್ತಾರ, ಮನೆಗಿದ್ದ ಬಂದು ಆಳ್ ಕರ್ಕೊಂಡು ಜೊತೆಗೆ ಹೊಲದಲ್ಲಿರುವ ಬೆಳೆಗಳನ್ನೆಲ್ಲ ಅವರು ಕಟಾವು ಮಾಡಿಕೊಂಡು ಮತ್ತೆ ಅವನ್ನ ಮಾರ್ಕೆಟ್ಗೆ ಅಪ್ಪಗೆ ಆಸರಾಗ್ತಾರ. ಮತ್ತೆ ಇದು ಒಂದು ಏನಂದ್ರೆ ಒಂದು ಆಸರೆ ಆಗ್ಬೇಕನ್ನೋ ಒಂದು ಮನಸ್ಥಿತಿ, ಅಪ್ಪಾರು ಒಬ್ಬರೇ ದನ್ಕೋಬಾರ್ದನ್ನೋ ಒಂದು ಮಾಹಿತಿ ಒಂದು ಅವ್ರಿಗೆ ಇದು ಮನಗಂಡು ಈ ಥರ ಆಸರೆ ಆಗ್ತಾರ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಶೇರ್ ಮಾಡೋದು ಯಾಕೆ ಮರಿಬೇಡ್ರಿ ಅಂದ್ರೆ ಒಬ್ಬ ರೈತ, ಯುವ ರೈತ ಮಹಿಳೆಗೆ ನೀವು ಒಂದು ಪ್ರೋತ್ಸಾಹ ಮಾಡೋದಾಗತ್ತೆ. ಜೊತೆಗೆ ಘನ ಸರ್ಕಾರ ಇವ್ರಿಗೆ ಯಾವುದೇ ರೀತಿ ಆದ್ರೂ ಒಂದು ಪ್ರಶಸ್ತಿ ಸಿಗಲಿ ಅಂತೇಳಿ ನನ್ನ ಚಾನಲ್ ಮುಖಾಂತರ ನಾನು ಅವ್ರನ್ನ ಹಾರೈಸ್ತೀನಿ. ಜೊತೆಗೆ ಅವ್ರ ಮಾರ್ಕೆಟ್ಗೆ ಹೋಗೋದು ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಇವನ್ನೆಲ್ಲ ಬೇರೆ ಬೇರೆ ಮಾಡ್ಕೊಂತೀರಲ್ಲ?
ಹ್ಞೂ, ದಪ್ಪ ಇದ್ವು ಬೇರೆ, ಎಳೆ ಬೇರೆ ಮಾಡ್ತೀವಿ ಸರ್.
ಎಳೆ ಬೇರೆ ಮಾಡ್ಕೊಂತೀರಿ ಅಂದ್ರೆ ಅದು ಬಾಕ್ಸ್ ಅದ್ರ ಮೇಲೆ ಹೋಗುತ್ತೆ.
ಹ್ಞೂ. ಹಾಂ, ಬಾಕ್ಸ್ ಅದ್ರ ಮ್ಯಾಗ ಹೋಗುತ್ತೆ.
ಓ, ಇದೊಂದು ಇತ್ತು ಸೊ ಇಷ್ಟೇ ನನ್ನ ಕಡೆ.
ಇದು ಒಂದಿಟ್ಟಾರೆ.
ಹಾಂ, ಸ್ವಲ್ಪ ಬಗ್ಗೆ ಅಲ್ಲಿತ್ತಲ್ಲ ಆ ಕೆಲಸ. ಹಾಂ, ಅವು ಈ ಕಡೆ ನನ್ನ ಕಡೆ ಸ್ವಲ್ಪ. ಹಾಂ, ಅಪ್ಪಾಜಿ తీసుకో. ಹಿಂಗೆ ನಿಂತ್ಕೊಳ್ರಿ, ಇಟ್ಕೋ.